ಖದೀಮರ ಹೆಡೆಮುರಿ ಕಟ್ಟಿದ ನವಲಗುಂದ್ ಪೊಲೀಸ್ CPI ಮತ್ತು PSI ಕಾರ್ಯಾಚರಣೆಗೆ ಬೆಚ್ಚಿಬಿದ್ದ ಕಳ್ಳರು. ವಿವಿಧ ಪ್ರಕರಣಗಳಲ್ಲಿ ಆರು ಜನ ಖದೀಮರನ್ನು ಬಂಧಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾದ ನವಲಗುಂದ ಪೊಲೀಸ್ ಠಾಣಾ ಸಿಬ್ಬಂದಿಗಳು ಕಾರ್ಯ ಶ್ಲಾಘನೀಯ ಎಂದು ಧಾರವಾಡದ ಪೊಲೀಸ್ ಎಸ್ಪಿ ಗೋಪಾಲ್ ಬ್ಯಾಕೋಡ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನವಲಗುಂದ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಹದಿನೇಳು ಆರು ಇಪ್ಪತ್ತೈದರಂದು ಸಲ್ಮಾನ್ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ ಮನೆ ಕಳ್ಳತನ ಸಂಬಂಧಪಟ್ಟಂಗೆ. ಈ ಪ್ರಕರಣವನ್ನ ನಮ್ಮ ಇನ್ಸ್ಪೆಕ್ಟರ್ ಆದ ರವಿ ಕಪ್ಪತ್ನವರು ಮತ್ತು ಅವರ ಟೀಮು ಮತ್ತು ಪಿ ಎಸ್ ಐ ಜನಾರ್ದನ ಅವ್ರ ಟೀಮ್ ಎಲ್ಲ ಕೂಡಿ ಆ ಪ್ರಕರಣ ಭೇದಿಸಲಿಕ್ಕೆ ಪ್ರಯತ್ನ ಮಾಡಿ ವಿವಿಧ ಆಯಾಮಗಳಲ್ಲಿ ಕೆಲಸ ಮಾಡಿ ಇವತ್ತು ಒಟ್ಟಾರೆ ಆ, ಆರು ಜನದ ಆರೋಪಿಗೆ ಆ, ದಸ್ತಗಿರಿ ಮಾಡಿದ್ದಾರೆ. ಇದರಲ್ಲಿ ಮುಂದೆ ನಮ್ಮ ಇಂಟ್ರಾಗೇಷನ್ ಮಾಹಿತಿ ಬಂದ ಪ್ರಕಾರ ಅವರು ಈ ಮುಂದೆ ಸಹ- ಈ ಇದಕ್ಕೆ ಮುಂಚಿತವಾಗಿ ಸಹಿತ ಸುಮಾರು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದರು. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆ, ಎರಡು ಪ್ರಕರಣಗಳು, ಇಪ್ಪತ್ತೈದರ ಒಂದು, ಇದು ಒಂದು, ಹಾಗೆ ಎರಡ್ ಸಾವಿರದ ಐದು ಸವದತ್ತಿ, ಈಗ ಬೆಳಗಾವಿ ಜಿಲ್ಲೆ ಸವದತ್ತಿ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದು ಕಂಡು ಬರ್ತದೆ. ಇವರಿಂದ ಈ ಆರು ಜನರಿಂದ ಒಟ್ಟಾರೆ ಇಲ್ಲಿವರೆಗೆ ಎರಡ್ನೂರ ಅರವತ್ತೇಳು ಗ್ರಾಂ ಬಂಗಾರ, ನಾಲ್ಕುನೂರ ಎಪ್ಪತ್ತು ಗ್ರಾಂ ಬೆಳ್ಳಿ ಆ, ಇಷ್ಟು ರಿಕವರಿ ಮಾಡಿದ್ದಾರೆ. ಆ, ಸುಮಾರು ಇಪ್ಪತ್ತಾರು ಲಕ್ಷ ಪ್ರಾಪರ್ಟಿ ರಿಕವರಿ ಮಾಡಿ ಇವತ್ತು ನಮ್ಮ ಆ, ನಿಯಮಾನುಸಾರ ಕ್ರಮ ಕೈಗೊಳ್ಳಲಾಗಿದೆ.
ಅವರು ಶುಕ್ರವಾರ ದಿವಸ ನಗರದಲ್ಲಿ ಪೊಲೀಸ್ ಠಾಣಾದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಈ ವೇಳೆಯಲ್ಲಿ CPI Ravikumar Kappatnavar, PSI B Janardhan ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. Kranti Samachar, Navalgund.